ಸೊ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಇಲ್ಲಿಗೆ ಬಂದಿದ್ದಕ್ಕೆ ಆ್ಯಂಡ್ ಇದು ನನ್ನ ಎರಡನೇ ಸಿನಿಮಾ ಫಸ್ಟ್ ಸಿನಿಮಾ ಕಿಸ್ ಅಂತ ಇದು ರಾಯಲ್ ಜಯಣ್ಣ ಸರ್ ಬೋಗಣ ಸರ್ ಬ್ಯಾನರ್ ಅಲ್ಲಿ ದಿನಕರ್ ತುಗದೀಪ್ ಅವ್ರ ಡಿರೆಕ್ಷನ್ ಬರ್ತಾ ಇದೆ ಅದರದು ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ ನಾನೇ ಕೃಷ್ಣ ನಾನೇ ಶ್ಯಾಮ ಅಂತ ರಿಲೀಸ್ ಆಗಿದ್ದ ಐ ಮೀನ್ ಒಂದು ವಾರದಲ್ಲೇ ಎಂಟರ್ ಕರ್ನಾಟಕ ಟ್ರೆಂಡ್ ಆಗಿದೆ ಸೊ ಅದಕ್ಕೆ ನಿಮ್ಮೆಲ್ರಿಗೂ ಥ್ಯಾಂಕ್ಸ್ ಹೇಳಿ ಇಲ್ಲಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೀವಿ ಆ್ಯಕ್ಚುಲಿ ಒಂದು ಇಂಪಾರ್ಟೆಂಟ್ ವಿಷಯ ಇದೆ ಅದಕ್ಕಿಂತ ಮುಂಚೆ ಇವರು ಒಂದು ಹೇಳ್ತಾರೆ ಆಮೇಲೆ ಐ ವಿಲ್ ಟೆಲ್ ಅದೇನು ಇಂಪಾರ್ಟೆಂಟ್ ವಿಷಯ ಅಂತ ಎಲ್ರಿಗೂ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ಕಾರ ಆಲ್ಮೋಸ್ಟ್ ಟೂ ಇಯರ್ಸ್ ಆದಮೇಲೆ ನಿಮಗೆಲ್ರಿಗೂ ನಿಮ್ಮೆಲ್ಲರ ಜೊತೆ ಮಾತಾಡೋಕ್ಕೆ ಅಪರ್ಚುನಿಟಿ ಸಿಕ್ಕಿದೆ ಸೊ ಥ್ಯಾಂಕ್ ಯು ನನ್ನ ವಿ ಸಿನಿಮಾಗಳಿಗೆ ಎಲ್ಲದಕ್ಕೂ ನೀವು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ಆ್ಯಂಡ್ ಈ ವರ್ಷ ರಾಯಲ್ ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿ ಇದೆ ಆ್ಯಂಡ್ ನಮ್ಮ ಫಸ್ಟ್ ಸಿಂಗಲ್ ಅವ್ರು ಹೇಳಿದಾಗೆ ನಾನೇ ಕೃಷ್ಣ ನಾನೇ ಶ್ಯಾಮ್ ರಿಲೀಸ್ ಆಗಿದೆ ತುಂಬಾ ಜನ ರೀಲ್ಸ್ ಮಾಡ್ತಾ ಇದಾರೆ ವೈರಲ್ ಆಗಿದೆ ಟ್ರೆಂಡಿಂಗ್ ಅಲ್ಲಿ ಸೊ ಇವತ್ತು ಶುಭ ಶುಭ ಏನು ಶಕುನ ಬರ್ತಾ ಇದೆ ಸೊ ಗುಡ್ ಜೊತೆಗೆ ನಮ್ಮ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡಿ ನೀವೆಲ್ರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಿರೋದ್ರ ಜೊತೆಗೆ ದೇವ್ರು ಕೂಡ ಮೇಲಿಂದ ಆಶೀರ್ವಾದ ಮಾಡ್ತಾ ಇದಾರೆ ಸೊ ಈ ಪಾಸಿಟಿವ್ ನೋಟ್ ಅಲ್ಲಿ ಒಂದ್ ಒಂದ್ ಹೇಳ್ಬೇಕಂತ ನಿಮ್ಗೆ ಬಯಸ್ತಾ ಇದೀನಿ ಯೂಶಲಿ ಆಟೋ ಡ್ರೈವರ್ಸ್ ಅಂತಂದ್ರೆ ಅವರು ಸಾರಥಿಗಳು ಅಂದರೆ ಈಗ ಕೃಷ್ಣ ಬಂದು ಹೇಗೆ ಕುರುಕ್ಷೇತ್ರದಲ್ಲಿ ಅರ್ಜುನನ್ನ ಕರೆಕ್ಟ್ ವೇಯಲ್ಲಿ ಕರ ಕರ್ಕೊಂಡೋಗಿ ಧರ್ಮನ ಗೆಲ್ಸಿದ್ರು ಅದೇ ಥರ ನಮ್ಮ ಈ ಆಟೋ ಡ್ರೈವರ್ಸ್ ಪ್ರತಿಯೊಬ್ಬ ಟ್ರಾವೆಲರ್ಗೆ ಅವ್ರ ಮನೆಗೆ ಕರೆಕ್ಟಾಗಿ ಕರ್ಕೊಂಡು ಹೋಗಿಬಿಡ್ತಾರೆ ಹಾಗೆ ಸಿನಿಮಾ ಇಂಡಸ್ಟ್ರೀಲಿ ಕೂಡ ಯೂರ್ ಸಪೋರ್ಟ್ ನೆಕ್ಸ್ಟ್ ಲೆವೆಲ್ ಮುಂದ್ಗಡೆ ಗ್ಲಾಸಲ್ಲಿ ಗ್ಲಾಸ್ ಮೇಲೆ ಹೀರೋ ಫೋಟೋ ಹಾಕೊಳ್ಳೋದ್ರಿಂದ ಹಿಂದ್ಗಡೆ ಸಿನಿಮಾ ಡೈಲಾಗ್ ಬರ್ಸೋದ್ರವರೆಗೂ ಇವ್ರು ನಮ್ಗೆ ಪ್ರತಿ ವರ್ಷ ಸಾಥ್ ಕೊಡ್ತಾ ಇದಾರೆ ಸೊ ಅಣ್ಣ ಅವ್ರ ಟೈಮಿಂದ ಶಂಕರ್ನಾಗ್ ಟೈಮಿಂದ ಇಲ್ಲಿವರೆಗೂ ಪ್ರತಿಯೊಬ್ಬ ಹೀರೋಗೂ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ ಸೊ ಈ ಸಾರಥಿಗಳ ಮಧ್ಯದಲ್ಲಿ ನಾವು ನಮ್ ಸಿನಿಮಾನ ಸ್ಟಾರ್ಟ್ ಮಾಡ್ಬೇಕು ಪ್ರಮೋಷನ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇಲ್ಲಿಗೆ ಬಂದಿದೀವಿ ನೀವೆಲ್ಲ ಹೆಲ್ಪ್ ಮಾಡ್ತೀರಲ್ಲ ನೀವ್ ಅಲೋ ಅವ್ನು ಮೈಕ್ಲಿ ಅವ್ನ ಮನಸಾರ ಅಂತ ನಾನು ಕೇಳಿಸ್ತು ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನೀವು ಎಲ್ಲ ಬಂದಿರೋದಕ್ಕೆ ಸೊ ಪ್ರೋಗ್ರಾಮ್ ಪ್ರೋಗ್ರಾಮ ಸ್ಟಾರ್ಟ್ ಮಾಡೋಣ ಅದಕ್ಕಿಂತ ಮುಂಚೆ ನೀವೇನಾದ್ರು ಹೇಳ್ತೀರಾ ಮೇಡಮ್ ಏನೂ ಒಂದು ಹೇಳಿ ಪರವಾಗಿಲ್ಲ ಅಷ್ಟೇ ನಾ ಇವರೆಲ್ಲರ ಸಮ್ಮುಖದಲ್ಲಿ ಇವ್ರ ಕೈಯಿಂದಾನೇ ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡೋ ನಿಮ್ಮ ಎಲ್ಲರ ಬ್ಲೆಸ್ಸಿಂಗ್ಸ್ ನಿಮ್ಮ ಎಲ್ರೂ ಬ್ಲೆಸಿಂಗ್ಸ್ ಕೂಡ ನಮ್ಮಲ್ಲಿರಲಿ ಅಂತ ನಾವು ವಿಶ್ ಮಾಡ್ತೀವಿ ಆಮೇಲೆ ಇನ್ನೊಂದು ಒಂದು ಹೇಳಬೇಕು ಲೈಕ್ ಇವತ್ತು ಇವರೆಲ್ಲ ಸೇರಿರೋದು ನಮ್ಮ ಲೈಕ್ ನಮ್ಗೆ ಕಲಾವಿದರಿಗೆ ದೇವಸ್ಥಾನದಂತ ಥಿಯೇಟರ್ ಇದೀವಿ ಸೊ ನಮಗೆ ಮನೆ ತರ ಥಿಯೇಟರ್ ಇದೆ ಸೊ ಮನೆ ಮಂದಿ ತರ ಇವರೆಲ್ಲ ಇದ್ದಾರೆ ಅದಕ್ಕೋಸ್ಕರ ನಮ್ಮ ಸಾಂಗ್ ನ ಹತ್ರ ಲಾಂಚ್ ಮಾಡಿಸ್ತಾ ಇದ್ದೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ನಿಮಗೆ ತಲುಪೋ ಹಾಗೆ ಇವ್ರ ಕೇಳಿ ಮಾಡಿಸ್ತಾ ಇದ್ದೀವಿ ಸೊ ನಿಮ್ಗೆ ಮಾಡೋಕೆ ಇಷ್ಟ ಇದೆ ಅಲ್ಲ ಮನ್ಸಾರ ಖಂಡಿತ ಸರ್ ನಾವೆಲ್ಲರಿಗೂ ಸಪೋರ್ಟ್ ಮಾಡ್ತೀವಿ ಸರ್ ಕನ್ನಡ ಫಿಲಮ್ಗೆ ಯಾವಾಗಲೂ ನಮ್ಮ ಸಪೋರ್ಟ್ ಇರುತ್ತೆ

ಹಿಂಗ ತಗೊಂಡು ಎಲ್ಲಿ ಹಿಂಗೆ ಹಾಕಿ ಹ್ಞೂ ಅಲ್ಲ ಹಿಂಗೆ ಅದಕ್ಕೆ ಹೇಳೋದು ಮನೇಲಿ ಚೆನ್ನಾಗಿ ಊಟ ಮಾಡೋಕೆ ಮುದ್ದೆ ಸೊ ಮನ್ಸಾರೆ ಇಟ್ಟಾಗ್ಲಿ ಅಂತ ಆಗ್ತಾ ಇದೆ ಸರ್ ನಿಮ್ಮ ನಿಮ್ಮ ಆಟೋಗೆ ಸೊ ಇವಾಗ ನಮ್ಮ ಜನತೆಗೆ ಲೈಕ್ ತುಂಬಾ ಈಸಿಯಾಗಿ ಮಾಡೋಣ ಅಂತ ಒಂದು ಐಡಿಯಾ ಮಾಡಿದ್ದೀವಿ ಇಲ್ಲಿ ಕ್ಯೂ ಆರ್ ಕೋಡ್ ಇದೆ ಪ್ರತಿಯೊಬ್ಬರು ಆಟೋದಲ್ಲಿ ಕೂತ್ಕೊಂಡಾಗ ಇಲ್ಲಿ ಹಿಂದೆ ಮೊಬೈಲ್ ಯೂಸ್ ಮಾಡಬೇಕಾದ್ರೆ ಈ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಜರ್ನಿಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಆಗುತ್ತೆ ಸಾಂಗ್ ಪ್ಲೇ ಆಗುತ್ತೆ ಎಂಜಾಯ್ ಮಾಡಬಹುದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ಸೊ ನೀವು ಆಟೋದಲ್ಲಿ ಹಿಂದೆ ಕೂತಾಗ ದಯವಿಟ್ಟು ಇದನ್ನ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಬ್ರೋ ಸ್ಕ್ಯಾನ್ ಮಾಡಿ ನಿಮ್ ಟ್ರಾವೆಲಿಂಗ್ ಮಸ್ತ್ ಆಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಆಶೀರ್ವಾದ ಸಿಕ್ತು ಒಳ್ಳೆ ಆಟೋಗೆ ಹಾಕಿದೀವಿ ಇಬ್ರು ತುಂಬ ಲೈಕ್ ಮೈ ಫೇವ್ರೆಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರೂ ಬನ್ನಿ ಎಲ್ಲ ಆಟೋಗೆ ಹಾಕ್ಸೋಣ ಸೊ ಸೂಪರ್ ಮ್ಯಾನ್ ಮಣಿವೇಲ್ ಅವರ ಆಟೋದಲ್ಲಿ ಕೂಡ ಇವಾಗ ನಮ್ಮ ಏನು ಪೋಸ್ಟರ್ ಲಾಂಚ್ ಮಾಡ್ತಾ ಇದೀವಿ ನೀವು ನಮ್ಮ ಸಾಂಗ್ ಕೇಳಿ ಮಣಿವೇಲ್ ಅವ್ರೆ ಕೇಳಿಲ್ವಾ ಸರ್ ಇನ್ನ ಸರ್ ಇಲ್ಲಿ ಲೈವ್ ಅಲ್ಲಿ ಪ್ಲೇ ಮಾಡ್ತೀನಿ ನೋಡಿ ಓಕೆ ರೀಸ್ ಮಾಡ್ತೀನಿ ಈಗ ನಾವು ಸೂಪರ್ ಮ್ಯಾನ್ ಮಣಿವೇಲ್ ಆಟೋದಲ್ಲಿ ಇದ್ದೀವಿ ಅವರು ನಮ್ಮ ಸಾಂಗ್ ನ ಕೇಳಿದೀನಿ ಅಂತ ಹೇಳಿದಾರೆ ಆಮೇಲೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಇಲ್ಲಿ ಕೂತಿರೋರ್ಗು ಹಾಕಿ ಕೇಳಿಸ್ತಾರ ಅಂತ ಕೇಳಿಸ್ತೀರಲ್ಲ ಪ್ರಾಮಿಸ್ ಮಾಡಿ ಎಲ್ರಿಗೂ ಕೇಳಿಸ್ತೀರಾ ಅಂತ ಮನೆ ದೇವ್ರ ಮೇಲೆ ಪ್ರಾಮಿಸ್ ಸೊ ಅವ್ರು ಪ್ರಾಮಿಸ್ ಹಾಕಿದಾರೆ ಇನ್ಮೇಲೆ ಎಲ್ರಿಗೂ ಕೇಳಿಸ್ತಾರೆ ಅಂತ ಸೊ ಇವಾಗ ನಾವು ನಮ್ ಸಾಂಗ್ದು ಏನೋ ಸರ್ ನಿಮ್ಮ ಆಟೋಗೆ ಏನೋ ಕಟ್ತಾರೆ ದಾಲಿ ಆಗ್ತದೆ ನಾನ್ ಹೇಳ್ಕೊಡ್ತೀವಿ ಆಯ್ತಾ ಸೂಪರ್ ಮ್ಯಾನ್ ಆಟೋದಲ್ಲಿ ಆಡಿಯೋ ವಿಡಿಯೋ ಎಲ್ಲ ಫೆಸಿಲಿಟೀಸ್ ಇದೆ ಕಪ್ಪಾಳೆ ತರ್ಬೇಕಪ್ಪ ಅವ್ರಿಗೆ ನಾವು ಪಾರು ರೆಡ್ಡಿ ಅವರ ಆಟೋದಲ್ಲಿ ಕೂಡ ನಮ್ಮ ಪ್ರಮೋಷನ್ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ ಥ್ಯಾಂಕ್ ಯು ಪಾರು ರೆಡ್ಡಿ ಅವರೇ ನಿಮ್ಮ ಕಸ್ಟಮರ್ಸ್ಗೆ ಎಲ್ರಿಗೂ ನಾವು ಹಾಟ್ ಕೇಳಿಸ್ಬೇಕು ಆಯ್ತಾ ನಮ್ಮ ಸಿನಿಮಾ ನೋಡ್ಬೇಕು ಆಯ್ತಾ ಕಳ್ಳ ಸಿನಿಮಾಗಳು ನೋಡ್ತೀರಾ ಯಾರು ಹೀರೋ ಸೂಪರ್

ಶಿವಣ್ಣನ ಹಾಡ್ಗೆ ಸ್ಕೂಲು ಕಾಲೇಜು ಆರ್ಕೆಸ್ಟ್ರಾ ಎಲ್ಲ ಚಿಕ್ಕ ವಯಸ್ಸಲ್ಲಿ ಅವ್ರು ನೋಡ್ತಾ ನೀವೇ ಸಿಂಪ್ಲಿಸಿ ಎನರ್ಜಿ ಅಂದ್ರೆ ಎಷ್ಟ ಹೈಟ್ ಎಲ್ರಿಗೂ ಕೊಡೋ ರೆಸ್ಪೆಕ್ಟ್ ಆಗ್ಲಿ ಪ್ರೀತಿ ಆಗ್ಲಿ ಆಟೋ ಡ್ರೈವರ್ ಕೂಡ ನನಗೂ ತುಂಬ ರೆಸ್ಪೆಕ್ಟ್ ಕೊಟ್ಟು ಅವ್ರ ಮನೆ ಒಳಗಡೆ ಕರೆಸಿ ಬಟ್ ನಾನು ಟೂ ಅವರ್ಸ್ ವೆಯ್ಟ್ ಮಾಡಿದೆ ಅವ್ರ ಹತ್ರ ಸೆಲ್ಫಿ ತೊಗೊಳೋದಕ್ಕೆ ಕರೆಸಿ ಕೂರಿಸಿ ಮತ್ತೆ ಕಾಫಿ ಕೊಟ್ಟು ಆಮೇಲೆ ಕಳಿಸ್ಕೊಟ್ಟಿದ್ದು ಬಟ್ ಅವರು ಲವ್ ಯು ಶಿವಣ್ಣ ಲವ್ ಯು ಲವ್ ಯು ಸೋ ಮಚ್ ಅಂಡ್ ನೀವು ದಿನ ಗಾಡಿ ಲೈಕ್ ಆಟೋ ಡ್ರೈವ್ ಮಾಡ್ತಿದ್ದೀರಾ ಎಲ್ಲರೂ ಅವ್ರವ್ರ ಲೊಕೇಶನ್ಗೆ ನೀಟಾಗಿ ತಲುಪಿಸ್ತಾ ಇದ್ದೀರಾ ಸೊ ನಿಮ್ಮ ಕೈಯಲ್ಲಿ ಇದು ಹಾಕ್ಸೋಣ ಅಂತ ನಾನು ಸೊ ಬಂದಿ ದಯವಿಟ್ಟು ಆ್ಯಂಡ್ ಸೊ ನೀವು ಇದು ಹಾಕಬೇಕು ದಿನ ನೀವೇ ಕಷ್ಟಪಟ್ಟು ಗಾಡಿ ಓಡಿಸ್ತಾ ಇದ್ದೀರಲ್ಲ ಇವತ್ತು ನಾನು ನಿಮ್ಮ ಇಬ್ರ್ಗೊಂದು ರೈಡ್ ಕೊಡ್ತೇನೆ ಓಕೆನಾ ಅಕ್ಕ ನಾವು ಓಡಿಸ್ಲಾ ಹಾಂ ಸೊ ನಿಮ್ಮ ಕೈಯಿಂದ ಆಗ್ತಾ ಇದ್ದೀರಾ ಸೂಪರ್ ಹಿಟ್ ಹೆಟ್ ಆಗುತ್ತಾ ಹೆಣ್ಮಕ್ಳು ಅಂದ್ರೆ ಶಕ್ತಿ ಹೌದು ನಮಗೂ ಚಾವುಂಡವನ ತುಂಬ ಇಷ್ಟ ಆಶೀರ್ವಾದ ಮಾಡ್ತಾ ಇದ್ದಾರೆ ತುಂಬಾ ಜನ ಆಟೋ ಟ್ರೈನಿಂಗ್ ಕೊಟ್ಟು ಮಾಡಿಸಿ ಅವರಿಗೆ ಬದುಕೋದಿಕ್ಕೆ ತುಂಬಾ ದಾರಿ ತೋರಿಸ್ತಾ ಇದೀವಿ ಸರ್ ಟ್ರೈನಿಂಗ್ ಫ್ರೀ ಡಿಎಲ್ ಆಶೀರ್ವಾದ ಮಾಡಿ ನಮ್ ಸಿಗ್ಲಿಂತ ಜಾಗ ಬಿಡಿ ್ರಾಯ್ ಬಾಯ್ ಬಾಯ್ ಬಾಯ್ಲಿ ಜೀವ ಬೈಕ್ ಬಂದಿರುತ್ತೆ ಅನ್ಸುತ್ತೆ ಸ್ವಲ್ಪ ಹುಷಾರ್ ಹುಷಾರ್ ಇಲ್ಲ ಪಕ್ಕದಲ್ಲಿ ಅವ್ರಿದ್ರಲ್ಲ ಸ್ವಲ್ಪ ಹೆಣ್ಣು ಮಕ್ಕಳು ಸ್ಟಾಂಗ್ ಅಲ್ಲ ನಾನು ಅದೇ ಹೇಳ್ತಾ ಇರೋದು ಯಾರೋ ನಡೀತದೆ ಗೊತ್ತಾಗ್ತದೆ ಅಂತ ಓಕೆ